ಗ್ಲಾಸ್ ಇಳಿಸ್ಕೊಳ್ಳಿ ಹತ್ರಮ್ಮ. ಬಾಯ್.
Bye bye, tata, see you tomorrow.
ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವು ಮತ್ತೆ ಉಳ್ಕೊಪ್ಪ ಹೋಗ್ತಾ ಇದ್ದೀವಿ. ನಮ್ಮನೆಯವರು, ನಮ್ಮಮ್ಮ, ವೀಣಕ್ಕ, ಮಕ್ಕಳು ಎಲ್ಲ ನಿನ್ನೆನೇ ಹೋಗಿದ್ದಾರೆ. ನಮಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಡೇ ಹೋಗ್ತಾ ಇದ್ದೀವಿ. ಎಲ್ಲರೂ ಅಲ್ಲೇ ದೇವಸ್ಥಾನದ ಹತ್ರ ಪೂಜೆಯಲ್ಲಿದ್ದರು, ನಾವು ಅಲ್ಲೇ ಹೋದ್ವಿ. ಅಲ್ಲೇ ಡ್ಯಾಮ್ ಬ್ಯಾಕ್ ವಾಟರ್ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ಹಾಸನಿಂದ ಹಳಸ್ನಣ್ಣು ತಗೊಂಡು ಹೋಗಿದ್ವಿ. ಅಲ್ಲಿ ಈ ಥರ ಹಳಸ್ನಣ್ಣು ಸಿಗಲ್ಲ. ಎಲ್ಲರೂ ಕುತ್ಕೊಂಡು ಹಳಸ್ನಣ್ಣು ಕುಯ್ಕೊಂಡು ತಿನ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನೆಕ್ಸ್ಟು ಅಲ್ಲಿ ಚೌಡಿ ಹತ್ರ ಬರೀ ಜೆಂಟ್ಸ್ ಜೆಂಟ್ಸೇ ಅಡುಗೆ ಮಾಡಿ ಎಡೆ ಕೊಡ್ತಾರಂತೆ. ಇಲ್ಲಿ ಎಲ್ರಿಗೂ ಬಂದವ್ರಿಗೆಲ್ಲ ಅಡುಗೆ ರೆಡಿ ಮಾಡ್ತಾಯಿದ್ದಾರೆ. ಮಂಜು ಅಣ್ಣನೇ ಕುಕ್ ಆಗಿರೋದ್ರಿಂದ ಎಲ್ಲ ಅವ್ರು ರೆಡಿ ಮಾಡ್ತಾಯಿದ್ರು. ನಾವೆಲ್ಲರೂ ಹೆಲ್ಪ್ ಮಾಡ್ತಾಯಿದ್ವಿ. ಈ ಸಲ ಒಂದು ಖುಷಿ ಅಂತಂದರೆ ರಚನೆ ನೋಡಿ ನಾನು ತುಂಬ ವರ್ಷ ಆಗಿತ್ತು. ಅವಳು ಉಳ್ಕೊಪ್ಪಕ್ಕೆ ಈ ಸಲ ಪೂಜೆ ಅಂತ ಬಂದಿದ್ಲು.
ಹಿಂಗೆ ಬಂದು ಗಲಾಟೆ ನಮ್ದೇ, ಎಲ್ಲರಿಗೂ ಬೈಗುಳ.
ಹೌದಾ ದಿನೇ ಅದು ಹೋದ ವರ್ಷ ಬಂದಿದ್ವಲ್ಲ, ಆಗ ಎಲ್ಲ ನಾವೇ ಮಾಡ್ಕೊಂಡಿದ್ವಿ ಕಣಮ್ಮ.
ಅಡ್ಗೆನಾ?
ಹಾ, ಓ ನಿಮ್ದು ಕಬಾಬ ಕಲ್ಸ್ಕೊಟ್ಟು ಹೋಗ್ಬಿಟ್ರೆ ನಾವು ಬೇಯಿಸಿ ಬೇಯಿಸಿ ಬೇಯಿಸಿ
ಒಂದ್ಸಲಿ ಬಂದಾಗ ನಿಮ್ಗೆ ಕಬಾಬ್ ಕಲ್ಸ್ಕೊಟ್ಟು ಅವಾಗ ನಾ ತಗೋತಿಲ್ಲ.
ಮತ್ತೆ ಕಬಾಬ್ ಸಖತ್ತಾಗಿದ್ದು, ಕಬಾಬ್ ಸಖತ್ತಾಗಿದ್ದು.
ಆ
ಯಾರನ್ನ ಬೈದಿದ್ದು?
ಕಲ್ಸಿಡಿ
ಮತ್ತೆ ಶ್ವೇತರ್ ಈಗ
15 ದಿನದ ಹಿಂದೆ ಬಂದಿದ್ವಲ್ಲ.
ಮೊನ್ನೆ ಬಂದಾಗಲ್ಲ.
ಹಚ್ಬೇಕಾ?
ಹಾ,
ಕೊಚ್ಚಬೇಕಂತೆ.
ತೆಗಿಬೇಕು, ಎರಡೆರಡು ಪೀಸ್ ಮಾಡು ಸಾಕು.
ಮಧ್ಯ ಮಧ್ಯ
ಅಷ್ಟೇ, ಮಧ್ಯೆ ಕಟ್ ಮಾಡು. ಆಯ್ತಾ? ಹಾಸನ ಬಿಟ್ರ ಮೇಲೆ ನೋಡ್ಲ ಅಂತ ಅಲ್ಲ, ಇಲ್ಲ.
ಇಲ್ಲ, ಹಾಸನ ಬಿಟ್ಟ ಮೇಲೆ ಸಿಕ್ಕೇ ಇಲ್ಲ ಬಿಡು.
ಸಿಗ್ಲೇ ಇಲ್ಲ, ಇಲ್ಲ ಇಲ್ಲ, ನಾ ಬಂದೋಗೇನೆ ಸಿಗ್ಲ.
ಇಲ್ಲ ಇಲ್ಲ, ನಮಗೆ ಸಿಕ್ಕಿಲ್ಲ.
ನಮ್ಮೂರಿಗೆ ಫ್ಲೇವರ್ ಇದೆ.
ನಮ್ಮೂರಲ್ಲೂ ಐತಿದು ಫ್ಲೇವರ್.
ವೀಣಕ್ಕ ಸ್ಟಿಚ್ ಮಾಡೋದ್ರಿಂದ ಅಂಜುಗೊಂದು ಫ್ರಾಕ್ ಸ್ಟಿಚ್ ಮಾಡ್ಕೊಂಡು ತಂದಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇವರು ಕ್ರಾಪ್ ಟಾಪು, ಗೌನು ಎಲ್ಲ ಥರದ್ದು ಕೂಡ ಸ್ಟಿಚ್ ಮಾಡ್ತಾರೆ. ನೀವು ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಎಡೆ ಎಲ್ಲ ಕೊಡೋದಕ್ಕೆಲ್ಲ ಲೇಡೀಸ್ ಮಾಡಲ್ಲ, ಜೆಂಟ್ಸೇ ರೆಡಿ ಮಾಡಿಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಅವ್ರು ಕೊಡ್ತಾರೆ. ಇಲ್ಲಿ ನೈಟ್ ಮಾತ್ರ ಊಟಕ್ಕೆ ರೆಡಿ ಮಾಡ್ತಾ ಇರೋದು. ಇಲ್ಲಿ ಒಂದು ಫಂಕ್ಷನ್ ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದ್ರಿಂದ ಆ ಸಡಗರ ಸಂಭ್ರಮನೇ ಬೇರೆ ಇರುತ್ತೆ. ನನಗೆ ಈ ಥರ ಇರೋದಕ್ಕಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ಒಂದು ಮಕ್ಕಳ ಮರಿ ಸೈನ್ಯನೇ ಆಗೋಗ್ಬಿಟ್ಟಿದೆ.
ಎಲ್ಲರೂ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಎಡೆದೆಲ್ಲ ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಬರೋದಕ್ಕೆ ಅಂತ. ಸಪ್ಪು ಅಜ್ಜಿನ ಮಾತಾಡಿಸ್ತಾ ಇದ್ಲು, ಐಟ್ ನೋಡು ಐಟ ಅಂತ ಹೇಳ್ತಾ ಇದ್ಲು. ನಮ್ಮನೆಯವರ ತಾತ ಇದ್ದಾರಲ್ಲ, ಅವರು 3 ಜನ ಅಣ್ಣ ತಮ್ಮಂದಿರು, ಅವರೆಲ್ಲರೂ ಸೇರ್ಕೊಂಡು ಒಟ್ಟಾಗಿ ಮಾಡೋದ್ರಿಂದ ಎಲ್ಲರೂ ಕೂಡ ಇಲ್ಲೇ ಬಂದು ಎಡೆ ಕೊಟ್ಟಾದ್ಮೇಲೆ ಎಡೆಗೆ ಅಂತ ಮಾಡಿರೋದನ್ನ ಇಲ್ಲೇ ಊಟ ಮಾಡಿ ಖಾಲಿ ಮಾಡಿಕೊಂಡು ಹೋಗ್ಬೇಕಂತೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲೇ ಬಂದಿದ್ವಿ ಊಟಕ್ಕೆ ಅಂತ. ಎಲ್ಲ ಒಟ್ಟಿಗೆ ಕೂತು ಈಗ ಊಟ ಮಾಡ್ತಾ ಇದ್ದೀವಿ.
ಮಣಿಗೌಡ ತಿರುಗ್ಲ ಈ ಕಡೆಗೆ.
ಅಲ್ಲಿ ಬಾ, ಅಲ್ಲಿಗೆ ಅಲ್ಲಿಗೆ ಅಲ್ಲಿ.
ಅಜ್ಜ ತಿರುಗಿ ಈ ಕಡೆ ಒಂದು ರೌಂಡು. ಅಜ್ಜ ಸೂಪರ್.
ಎರಡು ಬಳ್ಳಿಗೆ ಸಾರು ಇದೆಲ್ಲ ಬರಲ್ಲ ಇಲ್ಲಿ. ಎರಡು ಬಳ್ಳೆ, ಎರಡು ಬಳ್ಳೆ, ಎರಡು ಬಳ್ಳೆ ಈಗ
ಇಲ್ಲ ಇಲ್ಲ, ಆಮೇಲೆ ಮಾಡ್ತೀನಿ ನಾನು. ಮನೇಲಿ ಮಾಡ್ತೀನಿ, ಮತ್ತೆ ತಿನ್ನಕ್ಕಾಗಲ್ಲ ಆಮೇಲೆ.
ಅಲ್ಲಿಂದ ಬಂದು ನೈಟ್ ಮನೇಲಿ ಈ ಥರ ಎಡೆ ಇಡ್ತಾರೆ. ಇಲ್ಲಿ ಮನೇಲಿರೋರೆಲ್ಲರೂ ಕೂಡ ಎಡೆಗೆ ಪೂಜೆ ಮಾಡಿಕೊಂಡು ಮತ್ತು ಸಂಜೆ ಊಟ ಮುಗಿಸೋದು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಅವತ್ತೇ ಹೊರಟ್ಬಿಟ್ವಿ.
ಮಂಜಣ್ಣ ಬನ್ನಿಲಿ.
ಏನಾಗಿದೆ?
ಒಂಚೂರು ಚೆನ್ನಾಗಿಲ್ಲ ಏನುವೆ, ಚೂರು ಚೆನ್ನಾಗಿಲ್ಲ ಏನುವೆ.
ನೀವೆಲ್ಲ ಕೇಳಿ, ಮಾವನ್ ಕೇಳ್ತೀನಿ.
ಇಲ್ಲೇ
ಭಟ್ರು ಮಾಡಿದ್ಮೇಲೆ ಚೆನ್ನಾಗಿರಕ್ವಾ.
ಸಖತ್ತಾಗಿದೆ.
ಅಲ್ಲ, ಸತ್ಯ ಹೇಳ್ಬೇಕು.
ಸಖತ್ತಾಗಿದೆ. ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು. ಸಖತ್ತಾಗಿದೆ. ಇಲ್ಲಿ ಇಲ್ಲಿ ಮಂಜಣ್ಣ, ಇದಂತೂ ಅಲ್ಟಿ. ಸಖತ್ತಾಗಿದೆ.
ಎಲ್ಲವೂ ಚೆನ್ನಾಗಿದೆ ಬಿಡು.
ನಾವು ಊಟ ಮುಗಿಸ್ಕೊಂಡು ಅವಾಗಲೇ ಹೊರಟ್ವಿ, ತುಂಬ ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು. ನಮ್ಮನೆಯವ್ರ ಜೊತೆ ನೆಕ್ಸ್ಟ್ ಡೇ ಅಮ್ಮ, ವೀಣಕ್ಕ, ಮಕ್ಕಳು ಎಲ್ಲ ಬಂದರು. ಉಳ್ಕೊಪ್ಪದಿಂದ ಹೋಗುವಾಗ ಯಾವಾಗಲೂ ನನಗೆ ತುಂಬ ಬೇಜಾರಾಗುತ್ತೆ, ಹೋಗೋ ಮನಸ್ಸಂತೂ ಇರಲ್ಲ. ಅದರಲ್ಲೂ ಬೆಳಗ್ಗೆ ಬಂದು ಸಂಜೆ ಹೋಗ್ತಾ ಇರೋದಲ್ವ, ಸ್ವಲ್ಪ ಬೇಜಾರೇ ಆಯಿತು. ಯಾವಾಗ ಫೋನ್ ಮಾಡಿದ್ರು ಅಜ್ಜಿ ಅಂತೂ ಯಾವಾಗ ಬರ್ತೀಯ ಮಗಳೇ, ಯಾವಾಗ ಬರ್ತೀಯ ಮಗಳೇ ಅಂತ ಅಂತಾನೆ ಇರ್ತಾರೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.